ಈ 5 ರಾಶಿಗೆ ಗುರು ಬಲ. ಸ್ವಂತ ಮನೆ, ವಾಹನ ಭಾಗ್ಯ, ಕೋಟ್ಯಾಧಿಪತಿ ಯೋಗ. ಹರಿದು ಬರುವುದು ಲೆಕ್ಕವಿರದಷ್ಟು ಸಂಪತ್ತು, ಲಕ್ ಜೊತೆ ಲೈಫು ಚೇಂಜ್. ವೃಷಭ ರಾಶಿ, ಆರ್ಥಿಕ ಸ್ಥಿತಿ ಬಲಗೊಳ್ಳಲಿದೆ. ಆದಾಯ ಅತ್ಯುತ್ತಮವಾಗಿರುವುದು. ಕೆಲಸದಲ್ಲಿ ಬಡ್ತಿಯನ್ನು ಪಡೆಯುವ ಯೋಗ. ವ್ಯಾಪಾರವನ್ನು ಮಾಡುವವರಿಗೆ ಉತ್ತಮ ಸಮಯ. ಅವಿವಾಹಿತರಿಗೆ ವಿವಾಹ ಯೋಗ ಕೂಡಿ ಬರಲಿದೆ. ತುಲಾ ರಾಶಿ, ಉನ್ನತ ಶಿಕ್ಷಣಕ್ಕಾಗಿ ಅತ್ಯುತ್ತಮ ಅವಕಾಶ. ಕೆಲಸವನ್ನು ಬದಲಾಯಿಸಬೇಕೆಂದು ಯೋಚಿಸುತ್ತಿದ್ದರೆ ಈ ಅವಧಿ ಉತ್ತಮ. ಆದಾಯ ಹೆಚ್ಚಿಸಲು ಹೊಸ ಮಾರ್ಗಗಳು ಗೋಚರಿಸುವುದು. ಸರ್ಕಾರಾತ್ಮಕ ಫಲಿತಾಂಶಗಳು ದೊರಕಲಿದೆ. ಸಿಂಹ ರಾಶಿ, ಯಶಸ್ಸು ದೊರಕು ಯೋಗವಿದೆ. ಹೊಸ ಜವಾಬ್ದಾರಿಗಳು ದೊರಕುವುದು. ಬಹಳಷ್ಟು ಲಾಭ ಲಭಿಸುವುದು. ವ್ಯಾಪಾರವನ್ನು ಮಾಡುವವರಿಗೆ ಈ ಅವಧಿಯಲ್ಲಿ ಉತ್ತಮ ಲಾಭ ದೊರಕಲಿದೆ. ಮಕರ ರಾಶಿ, ಸಂತೋಷದ ಸುದ್ದಿ ಲಭಿಸುವುದು. ಹೂಡಿಕೆಯಿಂದ ಉತ್ತಮ ಲಾಭ ದೊರಕಲಿದೆ. ಹೂಡಿಕೆ ಮಾಡಬೇಕೆಂದು ಯೋಚಿಸುತ್ತಿದ್ದರೆ ಉತ್ತಮವಾದ ಲಾಭ ದೊರಕುವುದು. ಮೇಷರಾಶಿ, ಹೆಚ್ಚಿನ ಲಾಭ ಸಿಗಲಿದೆ. ಇದು ಶುಭ ಸಮಯ. ಜೀವನದಲ್ಲಿ ಯಶಸ್ಸನ್ನು ಗಳಿಸುವ ಯೋಗ. ಕುಟುಂಬ ಜೀವನಕ್ಕೆ ಸಂಬಂಧಿಸಿದಂತೆ ಸ್ಥಿರತೆ ಕಾಣುವಿರಿ. ಹೊಸ ವ್ಯಾಪಾರ ಆರಂಭಿಸಲು ಉತ್ತಮ ಕಾಲ.